ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀರಾಮ. ನಾನು ಇವತ್ತು ನಿಮಗೆ ಒಂದು ಪುಸ್ತಕ ಪರಿಚಯ ಮಾಡಿಕೊಡ್ತೀನಿ. ಈ ಪುಸ್ತಕದ ಹೆಸರು ಮಿಲಿಟರಿ ತಾತ ಕಥೆ ಹೇಳ್ತಾರೆ ಅಂತ. ಇದನ್ನು ಬರೆದಿರೋರು ಡಾಕ್ಟರ್ ಬಾಬು ಕೃಷ್ಣಮೂರ್ತಿ ಅಂತ. ಇದನ್ನು ಅಯೋಧ್ಯ ಪಬ್ಲಿಕೇಶನ್ಸ್ ಅವರು ಪ್ರಕಟಣೆ ಮಾಡಿದ್ದಾರೆ. ಇದಕ್ಕೆ 120 ರೂಪಾಯಿ. ಇದರಲ್ಲಿ ಮಿಲಿಟ್ರಿ ತಾತ ಒಬ್ಬರು ಆರ್ಮಿಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿರೋರಾಗಿರ್ತಾರೆ. ಆಮೇಲೆ ಇದರಲ್ಲಿ ಅವರು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ಕಥೆಗಳನ್ನೆಲ್ಲ ಹೇಳ್ತಾ ಇರ್ತಾರೆ. ಆಮೇಲೆ ಇದರಲ್ಲಿ 4 ಸ್ವಾತಂತ್ರ್ಯ ಹೋರಾಟಗಾರರ ಕಥೆ ಇದೆ. ಒಂದನೇದು ವೇಲು ತಂಬಿ, ಎರಡನೇದು ರಾಜು, ಮೂರನೇದು ಬೊಮ್ಮು, ನಾಲ್ಕನೇದು ರಾಯಣ್ಣ. ಇದರಲ್ಲಿ ಹೆಂಗೆ ಬರೆದಿದ್ದಾರೆ ಅಂತಂದರೆ, ನಾವು ಅಲ್ಲಿ ನಿಂತ್ಕೊಂಡು ಅವ್ರನ್ನ ಏನಾಗ್ತಾಯಿದೆ ಅಂತ ಫೀಲ್ ಮಾಡಿ ಅದನ್ನು ನೋಡ್ತಾ ಇರೋ ಥರ ಅನಿಸುತ್ತೆ, ಆ ದೃಶ್ಯ ನೋಡ್ತಾ ಇರೋ ಥರ ಅನಿಸುತ್ತೆ. ಮತ್ತು ಚಿತ್ರಗಳು ಅಷ್ಟೆ, ಇಲ್ಲಿ ನೋಡಿ ಈ ಥರ, ಆಮೇಲೆ ಹೀಗೆಲ್ಲ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಇದು ತುಂಬ ಅದ್ಭುತವಾಗಿದೆ ಈ ಪುಸ್ತಕ. ನೀವು ಈ ಪುಸ್ತಕನ ತಗೊಳ್ಳಿ, ನೀವು ಓದಿ, ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟ್ಸ್ನಲ್ಲಿ ಹಾಕಿ.